ಜ.12ರಂದು ಕಂಪ್ಲಿಯಲ್ಲಿ ಹಿಂದೂ ಸಮ್ಮೇಳನ. ಜ.12ರಂದು ಕಂಪ್ಲಿ ಪಟ್ಟಣದಲ್ಲಿ ನಡೆಯಲಿರುವ ಹಿಂದೂ ಸಮ್ಮೇಳನ ಕಾರ್ಯಕ್ರಮದ ಕುರಿತು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ಅಧ್ಯಕ್ಷ ಎನ್ಎಂ ಪತ್ರಯ್ಯ ಸ್ವಾಮಿ ಮಾತನಾಡಿ, ಹಿಂದೂ ಸಮಾಜದ ಏಕತೆ ಮತ್ತು ಜಾಗೃತಿಗಾಗಿ ಸಮ್ಮೇಳನವನ್ನು ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು. ಪರಿವರ್ತನೆ, ಕುಟುಂಬ ಪ್ರಬೋಧನೆ, ಸಾಮಾಜಿಕ ಕರ್ತವ್ಯ, ಸಾಮರಸ್ಯ ಹಾಗೂ ಸ್ವದೇಶಿ ಉತ್ಪನ್ನಗಳ ಬಳಕೆ ಸಮ್ಮೇಳನದ ಉದ್ದೇಶವಾಗಿ ಪಂಚ ಈ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಜ.12ರಂದು ಬೆಳಗ್ಗೆ ಶೋಭಾಯಾತ್ರೆ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಯಲಿದ್ದು, ನಂತರ ಮರಳಿ ಕೃಷ್ಣ ರೈಸ್ ಮಿಲ್ ಆವರಣದಲ್ಲಿ ಸಮಾವೇಶ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕಿಶೋರ ಗೋವಿಂದರಾಜು, ಶ್ರೀನಿವಾಸ್ ಶೆಟ್ಟಿ, ಕೃಷ್ಣ ಪ್ರಸಾದ್, ರಾಮಸಾಗರ, ಕರಿಬಸಯ್ಯ ಸ್ವಾಮಿ, ಸಣಾಪುರ ವೀರೇಶ್ ಅಂಗಡಿ, ಪ್ರಕಾಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಂಪ್ಲಿಯಲ್ಲಿ ಕಾರ್ಯಕ್ರಮವಿರುತ್ತದೆ. ಕಾರ್ಯಕ್ರಮ ಪ್ರಾರಂಭ ಬಂದು ಶೋಭಾಯಾತ್ರೆ ಉದ್ಭವ ಮಹಾಗಣಪತಿಯಿಂದ ಕೊಟಾಲ್ ರಸ್ತೆಯ ಶ್ರೀ ಕೊಟ್ರೇಶಯ್ಯ ರೈಸ್ ಮಿಲ್ ಅವರವರೆಗೂ ಶೋಭಾಯಾತ್ರೆ ಮಾಡಿಕೊಂಡು, ಶೋಭಾಯಾತ್ರೆ ಮುಗಿದ ತಕ್ಷಣ ವೇದಿಕೆ ಕಾರ್ಯಕ್ರಮ ಇರ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ತುಮಕೂರಿನ ಬೆಳ್ಳಾವಿದ ವೀರಬಸಯ್ಯ ಕಾರದೇನೇಶ್ವರ ಮಠದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅವರ ಜೊತೆಯಲ್ಲೇ ಎಮ್ಮಿಗನೂರಿನ ಹಂಪಿ 3007 ಮಠದ ಅಜ್ಜರು ಬರ್ತಾ ಇದ್ದಾರೆ, ಕಂಪ್ಲಿ ಕರ್ಮಠದ ಅಜ್ಜರು ಬರ್ತಾರೆ. ಮತ್ತು ವಕ್ತಾರರಾಗಿ ಈ ಪಂಚ ಕಾರ್ಯಕ್ರಮಗಳ ಮೂಲ ಉದ್ದೇಶವನ್ನು ತಿಳಿಸಲಿಕೊಡ್ಲಿಕ್ಕೆ ವಕ್ತಾರರಾಗಿ ರವೀಂದ್ರ ಜಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಂಪ್ಲಿ ತಾಲೂಕು ಮಟ್ಟದಲ್ಲಿ ಟೋಟಲ್ 3 ಮಂಡಲದಲ್ಲಿ ಕಾರ್ಯಕ್ರಮಗಳಿರ್ತವೆ. ಒಂದು ರಾಮಸಾಗರ, ಒಂದು ಮುದ್ದಾಪುರ ಮತ್ತೊಂದು ಸಣಾಪುರ ಅಂತಂದೇಳಿ. ಈಗ ರಾಮಸಾಗರದ ಈಗಾಗಲೇ 17ನೇ ತಾರೀಕು ಅದು ಕಾರ್ಯಕ್ರಮ ನಿಗದಿಯಾಗಿರುತ್ತದೆ. ಅದೇ ರೀತಿ ಮುದ್ದಾಪುರದ್ದು ಮತ್ತು ಸಣಾಪುರದ್ದು ಕಾರ್ಯಕ್ರಮ ದಿನಾಂಕ ಇನ್ನೂ ನಿಗದಿಯಾಗಿಲ್ಲ. ವಕ್ತಾರರ ಸ್ವಾಮೀಜಿಗಳ ಅವ್ರದ್ದು ದಿನಾಂಕ ನಿಗದಿ ಆದ ತಕ್ಷಣ ಆ ಕಾರ್ಯಕ್ರಮದ ಬಗ್ಗೆ ತಮಗೆ ತಿಳಿಸ್ಕೊಡ್ತೀವಿ. ಹಿಂದೂಗಳನ್ನು ಒಗ್ಗೂಡಿಸುವುದಾಗಿ. ನಮಸ್ಕಾರ. ಈ ಪಂಚ ಕಾರ್ಯಕ್ರಮಗಳ ಕುರಿತಾಗಿ ತಿಳಿದುಕೊಳ್ಳಲು, ಪಂಚ ಪರಿವರ್ತನೆ ಕಾರ್ಯಕ್ರಮದ ಬಗ್ಗೆ ತಿಳಿದುಕೊಳ್ಳಲು ಕುಟುಂಬ ಸಮೇತರಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಈ ಸಮಾವೇಶದ ಮುಖ್ಯ ಉದ್ದೇಶ ಪಂಚ ಪರಿವರ್ತನೆ ಅಂತ. ಅದರಲ್ಲಿ ನಾವು ಸಾಮರಸ್ಯದಿಂದ ಬಾಳೋದಕ್ಕೆ ವ್ಯವಸ್ಥಿತ ಒಂದು ಕುಟುಂಬದಲ್ಲಿ ಕುಟುಂಬ ಪ್ರಬೋಧನೆ, ಕುಟುಂಬದಲ್ಲಿ ಸಾಮರಸ್ಯ, ಅದರಿಂದ ಎಲ್ಲ ಜನಾಂಗದಲ್ಲಿ ಸಾಮರಸ್ಯ, ಇದಕ್ಕೆ ಒತ್ತು ಕೊಟ್ಟು, ಮತ್ತು ಪರ್ಯಾವರಣ, ಗಿಡ ಮರಗಳನ್ನ ಉಳಿಸ್ಕೊಳ್ಳೋದು, ನಮ್ಮ ನದಿ ಜಲ ಇದನ್ನೆಲ್ಲ ಸಂರಕ್ಷಿಸ್ಕೊಳ್ಳೋದು, ಅದರ ನೈರ್ಮಲ್ಯತೆಯನ್ನು ಕಾಪಾಡೋದು, ಮತ್ತು ವ್ಯಾಜ್ಯರಹಿತ ಸಮಾಜ, ಇದಕ್ಕೆ ಒತ್ತು ಕೊಟ್ಟು ಎಲ್ಲರೂ ಸಾಮರಸ್ಯದಿಂದ ಸಂಘರ್ಷ ಇಲ್ಲದೆ ಬದುಕೋಕ್ಕೆ ಎಲ್ಲ ಇದನ್ನು ಎಲ್ಲರಿಗೂ ತಿಳಿಸುವಂಥದ್ದೇ ಮುಖ್ಯ ಉದ್ದೇಶ ಇದು ಸಮಾವೇಶದ್ದು. ಪಂಚ ಪರಿವರ್ತನೆ ಅಂತ ಹಮ್ಮಿಕೊಂಡಿದ್ದೀವಿ ಇದನ್ನು. ಇದು ಎಲ್ಲ ಸಮಾಜದವರು ಜೋಡಿಸ್ಕೋಬೋದು. ಇದೆಲ್ಲ ಸಮಾಜದ ಒಳಿತಿಗಾಗನೇ ಇದು. ಮನೆಯಲ್ಲಿ, ಸಮಾಜದ ಹಳ್ಳಿಗಳಲ್ಲಿ, ಚಿಕ್ಕ ಊರುಗಳಲ್ಲಿ ಒಗ್ಗಟ್ಟಿದ್ರೇ ತಾನೇ ದೇಶದ ಒಗ್ಗಟ್ಟು. ಅದೇ ಬೇಕು, ಇದೇ ಮುಖ್ಯ ಉದ್ದೇಶ.